ಯಾಕ?
ಯಾಕಂದ್ರ ಅಕ್ಕಿ ನಾಲ್ಕನೇತೆ ಕಲ್ತದಿಂದ ನಮ್ಗೆ ಲಾಭ. ಯಾಕಂದ್ರ ನಾ ಮೆಸೇಜ್ ಮಾಡೋದ್ ಆಕಿಗೆ ಏನ್ ಗೊತ್ತಾಕೈತಿ?
ಓ ಹಂಗಂದ್ಯಾ?
ಹ್ಮ್.
ಭಾರಿ ತಲಿ ನಿಂದಾದ್ರ. ಆದ್ರೂ ಹುಷಾರ್ನಾಗಿರು. ನನ್ನ ಹೆಂಡ್ತಿ ಸಾಲಿ ಕಲ್ತಿಲ್ಲ ಅನ್ನೋದು ಅಷ್ಟ ಕರೆ, ಆಕಿ ಕೈಯಾಗ ಏನಾರ ಸಿಕ್ಕಿ ನಿಂದ ಹರ್ದ 12 ಮಾಡಿ ಇಡ್ತಾವ ನೋಡು.
ಎಲ್ಲಿರ್ಬೇಕಕ್ಕಿ? ಚಪ್ಪಲ್ ಅಂತೂ ಅದಾವಂದ್ರ ಈಕಿ ಎಲ್ಲೇ ಅದಾಳ? ಇಲ್ಲಿ ಅದೇನ? ಬಾ ಹೊರಗ.
ಏ ಏ ತಡಿ.
ಅಲ್ಲೇ ನಡ್ಕೊಂಡಿದಿ, ಬಾ ಹೊರಗ.
ಅಪ್ಪ.
ನಡಿ, ಹೇಳ ಹೇಳ, ನಡಿ ಹೊರಗ.
ನೀನ ಈ ಮನೆಗೆ ಬಂದೆ ಅಂದ್ರ ಬಾ ತಿಪ್ಪಳಾಕತ್ ನೋಡಿ. ಇದ ಕಡೆ ನೋಡು, ಬಂದೆ ಅಂದ್ರ ನುಣ್ಣಗ್ ತಲಿ ಬಾಸಿ ಕಳ್ಸ್ ನೋಡ್, ಮತ್ ನಾನ ಕಳ್ಸ್ನಿ. ಈಗ ಜಾಗ ಖಾಲಿ ಮಾಡಿ ಮೊದ್ಲು ಬರ್ಬಾರ್ದ ನೀನು. ಆ ಇದ ಕಡೆ ನೋಡು, ಬಂದೆ ಅಂದ್ರ ನೋಡ್ ಮತ್ತೆ ತಿಪ್ಪಳಾಕತ್ತ.
ಹ್ಮ್, ಆಯ್ತು.
ಅವ್ಯಾಡು ಚೆನ್ನಾಗಿ ಮಾಡಿಸ್ಕೊಂತಿರ್ತಾವ. ನೀನ್ ಅಡ್ಗೆಡ್ಸಕ್ ಬಂದ್ ಎಲ್ಲ ಗಬ್ಬೆಬ್ಸಿದಿ. ನಡಿ, ಚಳಿ ಬೇಸನ್ ಇನ್ನೇನ್ ಬಾ ನೀನು, ಚಳಿ ಬಾಸ್ ನಾನು.
ಮತ್ತೇನ್ ನೋಡ್ತಿ? ನಡಿ, ಏನ್ ಸಾಕ.
ಯಾರದಿರಿ ಮನ್ಯಾಗ?
ಯಾರ?
ನಾ ಇಲ್ಲೇ ಬಾಜು ಮನೆಯವ್ರಿ.
ಹೌದ್ರಾ?
ಹ್ಮ್.
ತಪ್ಪ ತಿಳ್ಕೊಬ್ಯಾಡ್ರ, ನಾನು ಹೊಸದಾ ಬಂದೀನ್ರಿ ಇಲ್ಲಿ, ಯಾರು ಪರಿಚಯ ಇಲ್ರಿ ನನಗ, ಅದಕ್ಕ ಕೇಳಿದ್ನಿ.
ಹೌದ್ರಿ, ಹೊಸ್ದಾಗ್ ಬಂದಿನಂದ್ರಲ್ಲ, ನೀವು ಯಾವ್ರವ್ರಿ?
ನಂದು ತವ್ರ ಮನಿ ಬಿಜಾಪುರ್ ರೀ.
ಹ್ಮ್.
ಇಲ್ಲಿ ಲಗ್ನ ಮಾಡ್ಕೊಟ್ಟಾರಿ ನನಗ.
ಹೌದೇನ್ರಿ?
ಹ್ಮ್.
ನಿಮ್ ಎಜುಕೇಶನ್ ಏನಾಗ್ಯದ್ರಿ?
ಎಜುಕೇಶನ್ ಅಂದ್ರಿ?
ಅಂದ್ರ ನೀವ್ ಎಷ್ಟನೇತೆ ಸಾಲಿ ಕಲ್ತೀರಿ?
ಸಾಲ್ರ್ಯಾ, ಒಂದ್ ನಾಲ್ಕನೇತೆ ಆಗೇತ್ರಿ.
ಹ್ಮ್. ಹೌದ್ರಿ?
ಹ್ಮ್.
ಹಾ, ಬೇಷ್ ಐತ್ ಹೇಳು. ಇದು ನಾಲ್ಕನೇತೆ ಸಾಲಿ ಕಲ್ತದಂದ್ರ ನಾನು ಈಕಿನ ಗಂಡಗ್ ಮೆಸೇಜ್ ಮಾಡೋದ್ ಇದಕ್ಕೇನ್ ಗೊತ್ತಾಕೈತಿ? ಒಳ್ಳೆ ದನ ಕಾಯಾಗಿದ್ದಾಗ ಐತಿ, ಓದಾಕ್ ಬರಂಗಿಲ್ಲ, ಬರ್ಯಾಕ್ ಬರಂಗಿಲ್ಲ. ನಾವ್ ಮೊದಲ್ ಹೆಂಗಿದ್ವಿ ಈಗೂ ಹಂಗ ಇರ್ಬೋದು. ಬಾಳ್ ಚಲೋ ಆಯ್ತ್ ನೋಡು. ಎಲ್ಲಿ ನಾನು ನಿನ್ ಮದಿಬ್ಯಾಗನ ಬಿಟ್ಟು ಬಿಡ್ಬೇಕಾಗತ್ತ, ಮೆಸೇಜ್ ಫೋನು ಏನು ಮಾಡ್ಲಾರ್ದಂಗ ಇರ್ಬೇಕಾಗತ್ತ ಅನ್ಕೊಂಡಿದ್ದೆ. ಬಾಳ್ ಚಲೋ ಆತ್ ನೋಡು.
ಏನಾಯ್ತ್ರಿ ಅಕ್ಕೋರ, ಏನೋ ಒಬ್ಬೊಬ್ರು ಮಾತಾಡತ್ತೀರಿ?
ಏನಿಲ್ರಿ, ಅದೇ ಅಡ್ಗಿ ಮಾಡಾಕತ್ತಿದ್ಯಾ, ಒಂದ್ ಎರಡ್ ಮೆಣ್ಸಿನ್ಕಾಯಿ ಕಡಿಮೆ ಬಿದ್ದಿದ್ದು ಕೇಳಾಕ್ ಬಂದೀನ್ರಿ.
ಮೆಣಸಿನ್ಕಾಯ್ರ ತಂದ್ ಕೊಡ್ತೀನ್ರಿ, ನಿಂದ್ರಿ.
ಹ್ಮ್. ಹಾ ರೀ.
ಇದ್ ತಗೋರಿ.
ಹ್ಮ್, ಕೊಡ್ರಿ.
ಆದ್ರ ಸಂತಿ ಮಾಡ್ಕೊಂಡ್ ಬಂದು ಮೆಣಸಿನ್ಕಾಯಿ ಹೊಳ್ ಕೊಡ್ರ, ಯಾಕಂದ್ರ ನಮ್ ವಸ್ತುಗಳನ್ನ ಬ್ಯಾರೆದವ್ರಿಗ್ ಕೊಟ್ಟು ರೂಢಿ ಇಲ್ರಿ ನನಗ.
ಹ್ಮ್, ಆಯ್ತ್ರಿ.
ಹಾ. ಹ್ಮ್.
ಅಲ್ಲ, ಒಂದ್ ನಾಕ್ ಮೆಣ್ಸಿನ್ಕಾಯಿ ಕುಡಾಕೆ ಹಿಂಗ್ ಮಾತಾಡಿದ್ಲಿಕ್ಕಿ, ಇನ್ ಈಕಿನ್ ಗಂಡನ್ನ ನನ್ನಂತೆ ಮಾಡ್ಕೊಂಡಿನಿ. ಆ ವಿಷಯ ಗೊತ್ತಾಯ್ತಂದ್ರ ಏನ್ ಮಾಡ್ತಾಳೋ ಏನೋ. ಏ, ಈಕಿಗೇನ್ ಗೊತ್ತಾಗಂಗಿಲ್ಲ ಬಿಡು, ಓದಾಕ್ ಬರಂಗಿಲ್ಲ, ಬರ್ಯಾಕ್ ಬರಂಗಿಲ್ಲ, ಇನ್ ಇದಕ್ಕೇನ್ ಗೊತ್ತಾಗತ್ತ? ಮುಂದಿಂದೆಲ್ಲ ಯಾಕ್ ವಿಚಾರ ಮಾಡುದು, ನಡಿ.
ಯಾಕೆ ಈ ಕಡೆ?
ಯಾಕಂದ್ರ ನಿಮ್ ಮನೆಗೆ ಹೋಗಿದ್ದೆ.
ನಮ್ಮನಿಗೆ?
ಹ್ಮ್.
ಇದೇನಿದು ಕೈಯಾಗ?
ಹಾ, ನಿನ್ ನೋಡಕ್ ಹೋಗಿದ್ನಲ್ಲ, ಹೆಂಗೂ ನೀ ಇರ್ಲಿಲ್ಲ, ನಿನ್ ಹೆಂಡ್ತಿದ್ಲು, ಅದಕ್ಕ ಸುಮ್ಮನೆ ಹಂಗ ಯಾಕ್ ಬರುದತ್ತೆ ಮೆಣಸಿನ್ಕಾಯಿ ತಗೊಂಬಂದೆ.
ಹಾ, ಭಾರಿ ಹುಷಾರ್ ನೋಡು ನೀನು. ಅವಾಗ ಹೆಂಗಿದ್ದೆ ಅದಕ್ಕಿಂತ ಜಾಸ್ತಿ ಹುಷಾರದಿ ಈಗ.
ಚಲೋ ಆತ್ ನೋಡು.
ಯಾಕ?
ಯಾಕಂದ್ರ ನಿನ್ ಹೆಂಡ್ತೇನು ಸಾಲಿನೇ ಕಲ್ತಿಲ್ಲ, ಬರೇ ನಾಲ್ಕನೇತೆ ಕಲ್ತಾಳಂತ.
ಅಲ್ಲ, ಆಕಿ ನಾಲ್ಕನೇತೆ ಕಲ್ತಾರ ನಿನಗೇನ್ ಚಲೋ ಆತರಾಗ?
ನೀನು ಎಷ್ಟರ ಹುಚ್ಚದಿ ಅಂತಿ ನೋಡ್ನ.
ಯಾಕ?
ಯಾಕಂದ್ರ ಅಕ್ಕಿ ನಾಲ್ಕನೇತೆ ಕಲ್ತದಿಂದ ನಮ್ಗೆ ಲಾಭ. ಯಾಕಂದ್ರ ನಾ ಮೆಸೇಜ್ ಮಾಡೋದ್ ಆಕಿಗೆ ಏನ್ ಗೊತ್ತಾಕೈತಿ?
ಓ ಹಂಗಂದ, ಭಾರಿ ತಲಿ ನಿಂದಾದ್ರ.
ಹ್ಮ್
ಆದ್ರೂ ಹುಷಾರ್ನಾಗಿರು, ನನ್ನ ಹೆಂಡ್ತಿ ಸಾಲಿ ಕಲ್ತಿಲ್ಲ ಅನ್ನೋದು ಅಷ್ಟ ಕರೆ, ಆಕಿ ಕೈಯಾಗ ಏನಾರ ಸಿಕ್ಕಿ ನಿಂದ ಹರ್ದ್ 12 ಮಾಡಿ ಇಡ್ತಾವ ನೋಡು.
ಹ್ಮ್ ಹ್ಮ್
ಅಲ್ಲ, ನಮ್ಮವಂದು ಏನ್ ಕೆಲಸಕ್ಕಿನ್ ಜೋಡಿ ಮೆಣಸಿನ್ಕಾಯಿ ಒಯ್ದಕ್ಕಿ ಜೋಡಿ ಆತ ನಕ್ಕೋತ್ ಮಾತಾಡತಾನಂದ್ರ ಏನೋ ಇದ್ದಂಗ್ ಕಾಣ್ತೈತಿ. ಬರ್ಲಿ ಅವ ಮನಿಗೆ.
ಹಂಗೇನಿಲ್ಲ, ಅದೇನ್ ದನ ಕಾಯಂಗ್ ಇದ್ದಂಗ ಐತಿ, ಅದಕ್ಕೇನ್ ಗೊತ್ತಾಕೈತಿ ಬಿಡು. ನೀ ಏನ್ ವಿಚಾರ ಮಾಡ್.
ನಾ ಅದನ್ನ ಹೇಳ್ದ, ದನ ಕಾಯದಿದ್ದ ಇದ್ದಂಗ ಇದ್ದಕನ ಹೇಳದ.
ಹ್ಮ್
ಅದ್ರ ಕೈಯಾಗ ಸಿಕ್ಕ್ರ ಮತ್ ನಿನ್ ಕತಿನ ಮುಗಿತೈತಿ ನೋಡ.
ಹ್ಮ್ ಹಾ, ಇರ್ಲಿ ಬಿಡು, ನಂದು ಸ್ವಲ್ಪ ಕೆಲ್ಸ ಐತಿ, ಹೋಗ್ ಬರ್ತೀನಿ ತಗೋ.
ಹೌದಾ?
ಹ್ಮ್
ನೋಡಿ ಕೆಲ್ಸ ಇಟ್ಟಂದ್ ಹುಡ್ಕಕ್ ಬಂದಿದ್ದೇನ
ಹ್ಮ್ ಆಯ್ತು, ಹೋಗ್ಬರ್.
ನೋಡು. ನೋಡು ಎಲ್ಲ ಮದುವೆ ಆದ್ರನು ಮನಿಗೆ ಬರಾಕತ್ತಾವ ನೋಡು. ಹಂಗ ಇಬ್ಬರದು ಮದುವೆ ಆದ್ರೆ ಬೇಸಿತ್ತು ಆಗ್ಲಿಲ್ಲ, ಈಗಾರ ಏನಾಯ್ತು ಬಿಡು ನಾನು. ಆದ್ರೆ ನನ್ನ ಹೆಂಡತಿ ಗೊತ್ತಾದ್ರನ ಸಮಸ್ಯೆ, ಗೊತ್ತಾಗ್ಲಿಲ್ಲ ಅಂದ್ರೆ ಸಾಕಷ್ಟ. ಏನೋ ಇವನು ಕಸ್ಬರಿ ತೊಂದು ಇಲ್ಲಿಗೆ ನಿಂತ ಅಲ್ಲ, ನೋಡಿಲ್ಲ ಏನ್ ಮತ್ತೆ ಮಾತಾಡೋದು? ಯಾಕೆ ಕಸ್ಬರಿ ತೊಂದು ಕಸ ಬಳ ಬಿಟ್ಟು ಹೆಂಗ ನಿಂತಂದಿಲ್ಲ ಅವ ನೋಡ್ಕೊಂತ?
ನಾ ಕಸ ಬೆಳಿತೀನಿ, ನೀವ್ ಅಲ್ಲಿ ಯಾರ್ ಜೋಡಿ ಮಾತಾಡ್ಕೋತ ನಿಂದ್ರಿ.
ಯಾರ ಜೋಡಿ?
ಯಾರ್ ಜೋಡಿ ನಿಂತಿದ್ರಿ ನೀವು?
ಈ ದಡ ಅಲ್ಲ, ನೀ ಏನ ಅದು ಮೆಣಸಿನ್ಕಾಯಿ ಕೂತಿದ್ದಂತಲ್ಲ ಹುಡುಗಿ.
ಹಾ. ಹಾ, ಕೊಟ್ಟಿನಿ.
ಹಾ, ಅದೇ ಹೇಳಾಕತ್ತಿತ್ತು, ನೀನ್ ಹೆಂಡ್ತಿ ಮೆಣಸಿನ್ಕಾಯಿ ವಾಳಿ ತಗೊಂಬ ಅಂದ್ರಿ ಎಷ್ಟು ಜಿಬ್ ಅದಾವ ಅಂದ್ರೆ ಮಾತಾಡಕತ್ತಿದ್ಲ, ಅದನ್ನ ಹೇಳಿದ್ಲು. ಮತ್ ಇನ್ನೇನ್ ನೀ ಏನ್ರ ತಿಳ್ಕೊಂಡ್ ನಾನೇ ಮಾಡ್ಲಿ?
ಅದ್ನೆಲ್ಲ ತಂದ ನಿನ್ ಮುಂದ್ ಹೇಳಾತ ಆಕಿ?
ನನ್ ಮುಂದ್ ಹೇಳೋದಲ್ಲ, ಇಲ್ಲೇ ಬಾಜು ಮನೆ ಹುಡುಗಿ ಅದ, ಪರಿಚಯ ಇರ್ತ ಮಾತಾಡ್ತಾರ ಅಷ್ಟ.
ಹುಡುಗ್ಯಾರೆಲ್ಲ ಪರಿಚಯ ಅದಾರ ನಿನಗ?
ಏ ಕಲಿಯಾರ ಐತಿಲ್ಲ, ನೀವು ಸಾಲಿ ಕಲ್ತು ವಾರ ಒಂದಿಟ್ಟು ಶಾಣೆತನ ಇರುತ್ತೆ. ಕಲಿಯದ ನಾಲ್ಕು ನತ್ತೆ ಕಲ್ತಿದಿ, ಎಷ್ಟ್ ಮಾತಾಡ್ತಿದಿ, ನಡಿ ಶಾಣೆಕಿದಿ.
ಸಾಲಿ ಕಲ್ತಿಲ್ಲ ಅಂತ ಹೇಳಿ ನನ್ಗ ಅಸಹ್ಯ ಮಾಡಾತೇನ ನೀನು?
ಆ
ಅಲ್ಲೆಲ್ಲ ಕಿಸ್ಕೋತ್ ಮಾತಾಡೋದು ನಾ ನೋಡೀನಿ.
ಇಸ್ವಂತ ಮಾತಾಡಿದ್ರ ನಿನಗ್ ಏನ್ ಹೇಳ್ಬೇಕಂತ? ನಡಿ ನಡಿ ಶಾಣೆಕಿದಿ ನಡಿ. ಮೊದಲ ಹೇಳಿದ್ನೆ ನಮ್ಮ ಅಪ್ಪ ಬ್ಯಾಡ ಮರ ಸಾಲಿ ಕಲ್ತಿದ್ದು ಗಂಟ ಹಾಕೊಂಡಂತ, ಯಾವ್ದೋ ದನ ಕಾಯ ತಂದ್ ಎತ್ತು ಬಿಟ್ಟ.
ರೀ, ಏನ್ ಮಾಡಾತ್ತೀರಿ ಮೊಬೈಲ್ನಾಗ?
ಹಾ.
ಬರೇ ಚಂತನ ಮೊಬೈಲೇ ಮಾಡ್ತಿರ್ತಿರಲ್ಲ.
ಇದಾ, ಅದು ಏನಂದ್ರ ನನ್ನ ಅಕೌಂಟಿಗೆ ರೊಕ್ಕ ಜಮಾ ಆಗತ್ತಾವು. ಇದನ್ನೇನಾರ ಇದು ಮಾಡಿ ರೊಕ್ಕ ಜಮಾ ಆಗಂಗಿಲ್ಲದ.
ನೀವ್ ನೋಡ್ಲಿಲ್ಲ ಅಂದ್ರ ರೊಕ್ಕ ಹಂಗ ಹೋಗೇ ಬಿಡ್ತಾವನ್ರಿ.
ಹಾ, ನೋಡ್ಲಿಲ್ಲ ರೊಕ್ಕ ಓಸು ರೊಕ್ಕ ಮನ್ನಾ ಅವೆಲ್ಲ ನೋಡ್ಕೊಂತಿರ್ಬೇಕದನ್ನ, ಅಂದ್ರ ರೊಕ್ಕ ಎಲ್ಲ ಜಮಾ ಆಕ್ಕವು.
ಹೌದಾ, ಆಯ್ತ್ರಿ ನೋಡ್ರಿ. ಹಾ ಹಾ.
ಹಾ. ಯಪ್ಪ ಉಳ್ಕನ್ಯಪ್ಪ, ಯಾಕ ನನ್ನ ಹೆಂಡ್ತಿ ಸಾಲಿ ಕಲೀಲಾರ್ದ ಬೆಸ್ಟ್ ಆತ. ಅಕೌಂಟ್ ರೊಕ್ಕದಂತ ಹೇಳಲ್ಲ ಅಂದ್ರೆ ಮತ್ತೆ ಗಪ್ ಹೊಕ್ಕಿದ್ದಿಲ್ಲ ಅದೀಗ. ಮತ್ತೆ ಆಕಿ ಏನಾರ ಮೆಸೇಜ್ ಮಾಡಾಕತ್ತೀನಿ ಅಂದಿದ್ರ ಜಗಳನ ಚಾಲೂ ಆಕಿತ್ತು. ಹೇಳ್ತಾಳು ನೋಡ್ ತಲೆಗೆ.
ರೀ, ಬರ್ಲ ಒಂದಿಟ್ ಹೋಗ್ ಕಾಯಿಪಲ್ಲೆ ತರುನ.
ಹಾ. ಯಾರ್ ನಾನಾ?
ಮತ್ತೇನ್ ಬಾಜುದನ್ ಕರ್ಕೊಂಡ್ ಹೋಲ?
ಗುಡ್ಡಂದೇನೋ ಒಂದ್ ಅಲ್ಲ ಮರ್ಯಂಗ. ಅಲ್ಲ, ಯಾವಂದಾರ ಮರದಿ ಕಳ್ದಿಟ್ಟಿ ನೀನು.
ಮರದ ಯಾಕೆ ಹೋಕೈತಿ?
ಈಗ ಮಂದೆಲ್ಲ ಏನ್ ಅನ್ಲಿಕ್ಕಿಲ್ಲ, ಮದುವೆಗಾನ ಮಗ ಹೆಂಡತಿಯಿಂದ ಕಚ್ಚಿಲ ಹಿಡ್ಕೊಂಡ್ ಹೊಂಟ್ ನೋಡತ್ತ ಹಂಗಸ್ಲಿಕ್ಕಿಲ್ಲ ನನಗ.
ಅಯ್ಯೋ ಹೆಂಡತಿ ಜೊತೆ ಕಾಯಿಪಲ್ಯಕ್ ಬಂದ್ರ ನಿನ್ ಮರದೇ ಹೋಕೈತೆ ಅಪ್ಪ.
ಆ.
ಆಯ್ತು ಕುಂಡ್ರಿಲ್ಲೇ, ನಾನೇ ಹೋಗ್ ಬರ್ತೀನಿ.
ನಡಿ ಹೋಗ.
ಹಾ.
ನಾ ಬರಕಂತಿಗೆ ಸಂತಿಗೆ ಕಚ್ಚಿಲ ನನ್ನ ಕೈಯಾಗ ಕೊಟ್ಟು ಮುಂದ್ ವಯ್ಯಾರ ಮಾಡ್ಕಂತ ಹೋಗ್ಬೇಕಂತ ಮಾಡ್ಯಾಳ. ಎಷ್ಟ್ ಚಂದ ಹೇಳ್ತಾಳು, ಯಾವಂತಿಕಿ ಮತ್ ಕಾಯ್ಬೇಕಂತ ಮಾಡಿದ್ದೆ. ಓದ್ತಾಳು ಬಾಯ್ ಬಡಿಕಿ.
ನನ್ ಗಂಡಗ ಒಂದಿಟ್ ಗಾಡಿ ಮೇಲೆ ಒಯ್ದ್ರ ಏನ್ ಬ್ಯಾನ್ ಅದಿತಾಯ್ತು. ಏನೋ ಮಂದಿ ಹೆಂಡತಿ ಗುಲಾಮ್ ಅಂತಾರತ್ತ. ಇಂತ ಗಂಡ್ಸರ್ ಇರೋದ್ರಿಂದಾನೇ ನಮ್ಗ ಇಟ್ ತ್ರಾಸ.
ಹಾ, ಎಲ್ಲ ಹೊಂಟಂಗ್ ಕಂಡಳಿಕಿ. ಬೇಷ್ ಐತ್ ಹೇಳ. ಈಕಿನ್ ಗಂಡ ಒಬ್ನೇ ಇರ್ತಾನ ಮನ್ಯಾಗ. ಈಕಿ ಬರೋಷ್ಟ್ರೊಳಗ ಹೋಗ್ ಮಾತಾಡ್ಸ್ಕೊಂಬಂದ್ರ ಆಯ್ತು.
ಯಾಕೆ ಬಂದಿಲ್ಲ?
ಯಾಕ್ ಬಂದೆ ಅಂದ್ರ ನಿನ್ ಹೆಂಡ್ತಿ ಹೊರಗ್ ಹೋಗುದ್ ನೋಡ್ದೆ, ಅದ್ಕ ಬಂದೆ ಮನಿಗೆ.
ಹ. ಏ ಅಲ್ಲ, ಈಗ ಬಿಡು, ಒಂದಿಷ್ಟು ಕೈ ಬಿಡು ಇಲ್ಲಿ. ಆಕೆ ಏನಾರ ಬಂದರ್ ಒಳ್ಳೆ ಮತ್ ನಿಂದು ಹೇಳಿನಿಲ್ಲ, ಜಗಳನ ತೆಗಿತಾಳ ಆಕಿ.
ಅದು ಬಿಡು, ನಿನ್ ಹೆಂಡ್ತಿ ಎಲ್ಲಿ ಹೋಗ ಹೇಳು?
ಸಂತಿ ಮಾಡಕ್ ಹೋಗ್ಯಾಳ ಈಗ.
ಹ್ಞೂ, ಮತ್ತ ಆಕಿ ಸಂತಿ ಮಾಡಕ್ ಹೋಗ್ಯಾಳ, ಯಾವಾಗ ಬರ್ತಾಳ ಏನ. ನಡಿ, ಅಷ್ಟ್ ಬರುತ್ತಾನ, ನಂದು ಕೆಲ್ಸ ಐತ್, ನಾ ಹೋಗ್ತೀನಿ, ನಡಿ ಒಳಗೋಡಿ.
ಏ ಬ್ಯಾಡ ನೋಡ, ಮತ್ ನನ್ ಏನ್ ಬಂದ್ರ ಜಗಳಕ್ಕವು.
ಆ ಹೋಲ್ ಬಿಡು, ನೀ ಏನ್ ಮದಿವೆ ಅದು ಇದ್ರೊಳಗ ನನ್ ಮರ್ತೇ ಬಿಟ್ಟಿ ಎಲ್ಲ.
ಏ ಹಂಗಲ್ಲ, ಅದು ಗೊತ್ತಾರ ಜಗಳ ತೆಗಿತೆ ಅಂತ ಹೇಳದು.
ಅದಕ್ಕೆ ಆಕಿ ಬರುದ್ರಾಗೆ ನಾನು ಹೋಗ್ಬೇಕು, ನಡಿ.
ಹೌದಾ? ಬಾ ನಡಿ.
ಏನ್ ಮುಖ ಮುಖ ನೋಡ್ಕೊತ ನಿಂತಿ? ಮತ್ ನಿನ್ ಹೆಂಡ್ ಜಲ್ದಿ ಬರ್ತಾಳ ಅಂತ ಹೇಳ್ತಿ, ಬಾಗ್ಲಾದ ಹಾಕಕ್ ಬರ್ತಿಲ್ಲ ನಿನಗ?
ನಿನಗೇನು ಕೈ ಮುರಿದವನು ಇವಾಗ ಯಾಕ? ಈಗ ನೋಡವ, ನಾನಂತ ಈಗ ಹೊಟ್ಟೆ ತುಂಬಿದ ಮನುಷ್ಯ, ಮದುವೆ ಆಗಿ ಆರಾಮದೀನಿ. ಈಗ ಹೊಟ್ಟೆ ಹಸ್ದು ಬರಿಗೆಟ್ಟಿದ್ದಂದ್ರೆ ನೀನ ಈಗ ಇವಾಗ ಯಾಕೆ ಹೋಗ?
ಹೌದ್ ಬಿಡು, ಅದು ಕರೆನೇ ಐತಿ. ನೀನು ಹೊಡ್ತು ಬಿದ್ದ ಮನುಷ್ಯ ಅದಿ, ನಾನ ಹಾಕ್ತೀನಿ ತಗೋ.
ಅಯ್ಯಯ್ಯ, ಎಂತ ಹುಚ್ಚ ತಿನ್ನ. ಸಂತಿಗ್ ಹೋಗು ಗದ್ದಲ್ದಾಗ ಬರೀ ಪಿಸ್ವಿ ಅಟ್ಟೆ ತಂದಿನಿ, ರೊಕ್ಕನೇ ತಂದಿಲ್ಲ. ಏನ್ ಮಾಡುದು, ನನ್ ಗಂಡನ್ ಖದ್ದಾಗ ಎಲ್ಲಾ ಮರಿತೀನಿ ನಾನು. ಹಾ, ನಮ್ ಮನೆಯವ್ರೇನ್ ನಡ ಮದ್ದಿಂದಾಗ ಬಾಗ್ಲ ಹಿಕ್ಕೊಂಡ್ ಮಕ್ಕೊಂಡ್ರೆ ಏನ್? ಇವ್ಯಾರು ಇವು ಚಪ್ಪಲ? ನಮ್ ಮನ್ಯಾಗರೆ ನನ್ ಬಿಟ್ಟು ಬ್ಯಾರೆ ಹೆಂಗಸರು ಇಲ್ಲ, ಇವು ಇದ್ರ ಹೆಂಗಸರ್ ಚಪ್ಪಲ್ ಅದಾವು.
ಏ ಬಾ ಇಲ್ಲಿ ಬಾಜು, ಅಲ್ಯಾಕ್ ಹೋಗ್ ದೂರ್ ಕುಂತಿ ಹಂಗ?
ಯವ್ವ, ಯಾವ ಕೇಳಕಿ ಒಳಗ.
ಅರೇ ಹೇಳಾಕತ್ತೀನಿಲ್ಲ, ನಿನ್ ಹೆಂಡ್ತಿ ಬರ್ತಾಳ, ನನ್ ಹೋಗು ಕೆಲಸ ಐತಿ ಬಾ.
ಜಲ್ದಿ ಬಾ ಬರೇ ಅನ್ನತ್ತಾಳ. ಯವ್ವ, ನನ್ ಗಂಡ ಇಂತಾವ ನನಗ್ ಒಟ್ಟ ಗೊತ್ತಿರ್ಲಿಲ್ಲ. ಯವ್ವ, ನಾ ಹೊರಗ್ ಹೋಗುದೇ ತಡ, ಯಾವಕಿನ ಕರ್ಕೊಂಡ್ ಬಿದ್ದಾನ ಒಳಗ.
ಅಯ್ಯ ಬಾರ, ಜಲ್ದಿ ಬಾ.
ಜಲ್ದಿ ಬಾನ. ಬಂದಿನ ತಗಿ, ಆ ಹುಚ್ಚ ಬೋಸಡಿ ಬಾಗ್ಲ ತಗಿ. ಯಾವಕ್ಕಿದೀನಿ ಬಾ ಹೊರಗ. ತಗಿಯ ಹುಚ್ಚ ಬೋಸಡಿ ಬಾಗ್ಲ ತಗಿ.
ಅಯ್ಯೋ, ನಿನ್ ಹೆಂಡ್ತಿ ಬಂದ್ ಏನ್ ಮಾಡುದೀಗ?
ಏನ್ ಮಾಡೋದಲ್ಲ, ಮೊದಲ ಹೇಳಿನಿಲ್ಲ, ನಾನು ಏನ್ ಬಂದ್ರು ಹರಿದ ತುತ್ತ ಹಾಕಿ ಮುಗಿತಪ್ಪ ಕತಿ.
ಏನಾರ ಮಾಡೀಗ.
ತೆಗಿತ್ರೆ ಏನ್ ಬಾಗ್ಲ ಮುರಿಲೆ? ಬಾಗ್ಲ ತೆಗಿತೇನ್ ಮುರಿಲೆ ಬಾಗ್ಲ?
ಒಳಗ ಬರ್ತಾ ಆಕಿ ಕೆಟ್ಟ ಸಿಟ್ಟಿಂದ ಐತಿ. ನೀ ಒಂದ್ ಕೆಲಸ ಮಾಡ, ಏ ಸಿಗಬಾರ್ದಂದ್ರ ಮುಚ್ಚಿ ಬಿಡ್ಬೇಕು.
ಕರೆಕ್ಟ್.
ಹೋಗ.
ತೆಗಿತೀರ ಇಲ್ಲ?
ಆಯ್ತ್ ಆಯ್ತು, ಎಷ್ಟ್ ಅವಸರ ಮಾಡ್ತೀನಿ. ಹಾ ಬಂದೆ, ಮಾತಾಡಕ್ ಹೋಗ್ಬೇಡಿ ಒಟ್ಟ. ಹಾ ಬಂದೆ ತಲೆ. ಎಷ್ಟ್ ಅವಸರ ಮಾಡ್ತದ ಅಂತ. ಏ ಮನುಷ್ಯರ್ನಾರ ನೋಡ್ತೀಯೇನ್ ಹಂಗ ಬಿಡಿತೀಯ?
ಯಾರದಾರ ಒಳಗ?
ಎಲ್ಲಿ?
ಒಳಗ.
ಮನೆ ಒಳಗ?
ಹಾ.
ಅಲ್ಲಿ ಯಾರಾದ್ರ ನಿನ್ ತಲೆ ಆಪಾಗೈತೇನ?
ಮತ್ತ ನಡ ಮದಿಂದ ಬಾಗ್ಲಾಕ್ ಹಾಕೊಂಡ್ ಮಕ್ಕೊಂಡಿನಿ.
ಏ ಮನೆ ಒಬ್ಬನ ಇದ್ನಲ್ಲ, ಮನಸ್ಸು ಬರ್ಲಾರ್ದಕ್ ಒಳಗ ಫೋನ್ ನೋಡ್ಕೊಂತ ಕೂತಂದಿದ್ದೆ.
ಹೆಣ್ಮಕ್ಳ ವಾಯ್ಸ್ ಕೇಳ್ಸಾತಿತ್ತ.
ಅದ ಹೇಳಾಕತ್ತೀನಲ್ಲ, ಕಾಮಿಡಿ ವಿಡಿಯೋ ನೋಡಾಕತ್ತಿದ್ದೆ. ಅದ ಹೆಣ್ಮಕ್ಳು ವಯಸ್ಸ ನಿನ್ ಕೇಳಿರೋದ, ಫೋನ್ ನೋಡಾಕತ್ತಿದ್ದೆ ಒಬ್ಬನ ಇದ್ದಕ್ಕ.
ಕಾಮಿಡಿ ವಿಡಿಯೋ ನೋಡಾತಿದ್ದಿ?
ಹಾ.
ಆಯ್ತು, ಮೊಬೈಲ್ನಾಗ ಕಾಮಿಡಿ ವಿಡಿಯೋ ನೋಡದೆ ಹೆಣ್ಮಕ್ಳ ವಾಯ್ಸ್ ಬರೋಬರಿ ಐತಿ.
ಹಾ,
ಮತ್ತ ಅವ್ ಚಪ್ಪಲ್ ಯಾರವ?
ಎಲ್ಲಿ?
ಅಲ್ಲಿ ಚಪ್ಪಲ್ ಅದಾವನ?
ನನ್ಗ ಎಲ್ಲಾ ಗೊತ್ತೈತಿ ಮರಯ್ಯ, ನನಗೆಲ್ಲಾ ಗೊತ್ತೈತಿ.
ಏ ಏ ಏ,
ಯಾವಕಿನ ಇಟ್ಕೊಂಡಿದಿ ನಿನ್ನ. ಸರಿ ಬಾ ಈ ಕಡೆ ಹೊರಗ. ಎಲ್ಲದಾಳಕ್ಕಿ? ಈಕಿನಿ ಎಲ್ಲಿರ್ಬೇಕಕ್ಕಿ? ಚಪ್ಪಲ್ ಅಂತೂ ಅದಾವ ಅಂದ್ರ ಆಕಿ ಎಲ್ಲೇ ಅದಾಳ? ಇಲ್ಲಿ ಅದೇನ? ಬಾ ಹೊರಗ.
ಏ ಏ ತಡಿ ಅಪ್ಪ.
ಅಲ್ಲೇ ನಡ್ಕೊಂಡಿದಿ, ಬಾ ಹೊರಗ. ನಡಿ, ಹೇಳ ಹೇಳ, ನಡಿ ಹೊರಗ, ನಡಿ ನಡಿ. ಹೊಸದಿನ ತಂದ ಮಾಡೋದೆಲ್ಲ ಮಾಡಿ ಮತ್ತ ಅಲ್ಲ ಮತ್ತ ಮನ್ಸು ಇಟ್ಕೊಂಡಿದಿ.
ಏಯ್ ನನ್ ಏ ನನ್ ಕೂದ್ಲ ಬಿಡ ಹುಚ್ಚು ಬೋಸಡಿ.
ಮುಂದೆ ನಿಂತಿದ್ಲ, ನಾಚಿಕ್ ಬರ್ತಲ್ಲ ಜನ್ಮಕ್ಕ. ನಿನ್ ಕಣ್ಣು ಮುಂದೆ ನಿಲ್ಸ್ಕೊಂಡು ಹುಚ್ಚ ಬೋಸಡಿ ಅಂತ ನಿನ್ ಹೆಂಡತಿಗೆ ಕರ್ಕೊಂಡ್ ಬಿದ್ದಿದ್ಲ ಆಕಿನ.
ಅಲ್ಲ ನಾನೇನ್ ಮಾಡಂದಿ? ಏ ಅಲ್ಲ, ಈಕಿ ಹೆಂಗ್ ಬಂದ ಅನ್ನೋದ ಗೊತ್ತಿಲ್ಲ ಮನೆ.
ಏ ಮಳಿ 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 ಮನ್ಸಿಗೆ ಎಷ್ಟ್ ಕಾಲ ಅಂದ್ರ ಮೂರು ಮತ್ತೊಂದ್ ಅಂದ್ರಂತ ನಿನ್ನಂತವನೇ ಅವ. ಆಕಿ ಹೇಳ್ತಾನಿಲ್ಲ, ಆಕಿ ಎದಕ್ ಬಂದಿಲ್ಲ?
ನೋಡ ನೋಡ, ಏ ಆಕಿನ ಕೇಳ, ಆಕಿನ ಕೇಳ, ನನ್ಗ್ ಗೊತ್ತೇ ಇಲ್ಲ ಆಕಿ ಬಗ್ಗೆ.
ನಾ ಇಲ್ಲಾದ ಆಕಿ ನಿನ್ ಜೋಡಿ. ಬಾ ಬಾ, ಹೇಳ್ ಬಾ, ಏನ್ ನಿನ್ ಕೆಲ್ಸ?
ಏ ಬಿಡ,
ನನ್ನ ಗಂಡನ್ ಜೋಡಿ ನಾ ಇರ್ಲಾರ್ದಾಗ ಏನ್ ನಿನ್ ಕೆಲ್ಸ?
ಅದ್ ನಿನ್ ಗಂಡಗೆ ಕೇಳು.
ಏನ್ ಗಂಡ ಕೇಳ, ಮೆಣಸಿನ್ಕಾಯಿ ಒಯ್ಯಾಕತ್ ಬಂದು ಇಲ್ಲೇ ಕೊಯ್ದು ಉಪ್ಪಿಟ್ ಮಾಡತ್ತಿದ್ದೇನೆ ಒಳಗ್ ನೀ.
ಮತ್ ನೀ ಉಪ್ಪಿಟ್ ಮಾಡಿ ಹಾಕಲ್ಲ ನಿನ್ ಗಂಡಗ, ಅದ್ಕ ನಾನೇ ಉಪ್ಪಿಟ್ ಮಾಡಕ್ ಬಂದಿದ್ದೆ.
ನೋಡಕ್ಕಿ ಹೆಂಗ್ ಮಾತಾಡ್ತಾ ಮೂರು ಬಿಟ್ಟಕ್ಕಿ.
ಮೊದಲ್ ನೀ ಮೂರು ಬಿಟ್ಟಿ ನೋಡ್ಕೊ.
ಇಂತಕ್ ಬೇಕಾಗಿಲ್ಲ ನನಗ. ಏನ್ ಕಮ್ಮಾಗೈತ್ರಿ ನಿಮ್ಗ್? ಏನ್ ಕಮ್ ಮಾಡಿ ನಾನ?
ಅವನಿಗ್ ಬೇಕಾಗಿದ್ದೆಲ್ಲ ನೀ ಕೊಟ್ಟಿದ್ರ ಅವ್ಯಾಕ ಇಲ್ಲಿ ಮನಿಗ್ ಕರ್ಸ್ಕೊತಿದ್ದ ನನ್ನ?
ಹೂನ್ವಾ, ನಾ ಏನು ಕೊಟ್ಟಿಲ್ಲ, ಅದಕ್ಕ ಕೊಡಾಕ್ ಬಂದಿ ಎನ್ನಿ.
ಹೌದು,
ನಾಚಿಕ್ ಬರ್ಬೇಕ್ ಜನ್ಮಕ್ ನಿನಗ. ಮನ್ಯಾಗ ಒಬ್ಬಾಕಿ ಕಟ್ಕೊಂಡಕಿ ಹೆಂಡ್ತಿದಾಳು, ಅವನಿಗ್ ಸಂಸಾರ ಐತಿ ಅಂತ ಅನ್ನೋದು ಗೊತ್ತಾಗಂಗಿಲ್ಲ ನಿನಗ.
ನಿನಗ್ ಬರ್ಬೇಕ್ ನಾಚಿಕೆ. ಮೊದಲ್ ನಿನ್ ಗಂಡನ್ ಚಲೋ ನೋಡ್ಕೊಳ್ಳೋದು ನಿನಗ್ ಬರ್ಬೇಕ್ ನಾಚಿಕೆ.
ನಿಮ್ಮಂತವ್ರ ಇರೋದ್ರಿಂದಾನೇ ಸಂಸಾರ ಎಲ್ಲಾ ಹರಿದು 12 ಆಗಾತಿರೋದು. ಇನ್ನೊಂದ್ಸಲಿ ನನ್ ಮನಿ ಕಡೆ ಸುಳಿದಿ ನಿನ್ ಕಾಲ ಮುರಿತೀನಿ.
ನಾ ಮುರಿತೀನಿ ನಿನ್ ಕಾಲು.
ನನ್ ಗಂಡನ ಮರ್ತ್ ಬಿಡ್ಬೇಕ್ ನೀ.
ಎದಕ್ಕ ಎದಕ್ ಮರಿಬೇಕು?
ಏನ್ ಎದಕ್ಕ? ಏ ನನ್ನ ತಾಳಿ ಕಟ್ಟಿ ಗಂಡದನ ಅವ,
ನಿನಕಿನ ಮೊದಲ್ ನನ್ ಲವರ್ ಅದನ ಅವ.
ಮತ್ತ ಮಾಡ್ಕೋಬೇಕಲ್ಲ ಅವನ ಲವ್ವರ. ಅಯ್ಯವ್ವ, ಈಕಿ ಲವ್ವರ ನಿಂದ?
ಏ ಏನ ಸುಮ್ ಹೇಳಾಕತ್ತಾಳ ಬಿಡು, ಅದನ್ನ ಯಾಕೆ ತಲೆ ಹಾಕಿತ್ತಿ, ಹೋಗ್ಲಿ ಬಿಡು, ಎಲ್ಲ ಆಗಿದ್ ಆಗಿತ್ತು.
ಇಟ್ಟು ಗಂಟ್ಲ ಹರ್ಕೊಂಡ್ ಹರ್ಕೊಂಡು ಜಗಳ ಆಡತ್ತೀವಿ.
ಏಯ್ ಸುಮ್ ಮತ್ ಯಾಕೆ ಹೇಳ್ತಿ? ಕರೆ ಹೇಳ ನಿನ್ ಹೆಂಡ್ತಿಗೆ. ಈಕಿನ್ಕಿನ ಮೊದಲ್ ನಾನ್ ಇಲ್ಲಿ ನಿನ್ ಲವರ್.
ನಿನ್ ಲವ್ವರ ಐಕಿ? ಮತ್ತೆ ಇಂತಕಿನ ಬಿಟ್ಟು ಬಿಟ್ಟು ನನ್ನ ಯಾಕ್ ಮಾಡ್ಕೊಂಡಿದಿ? ಹೋಗ್ಬೇಕಲ್ಲ ಆಕಿನ್ ಜೋಡಿನ ಹಾಳಾಗಿ. ಈಗ ಹೇಳಿ, ಈಗ ಗೊತ್ತಾಗ್ಬೇಕ, ಇಟ್ಕೊಂಡಕ್ ಬೇಕೋ ಏನ್ ಕಟ್ಕೊಂಡಕ್ ಬೇಕೋ?
ಏ ಇಟ್ಕೊಂಡ ಕೆನ್ಬೇಡಲೆ, ನಾವಿಬ್ರು ಲವರ್ ಅದೀವಿ.
ಏ ಯಾವ ಲವ್? ಮದ್ವೆ ಆದ್ಮೇಲೆ ಯಾವ ಲವ್? ಮದ್ವೆ ಆದ್ಮೇಲೆ ಇರೋದೆಲ್ಲ ಇಟ್ಕೊಳ್ಳೋದ.
ಏ ಇಟ್ಕೊಳ್ಳೋದೇನಿಲ್ಲಲೇ, ನಾವ್ ಲವ್ ಮಾಡೇವಿ, ಚಂದ ನಮ್ ಪ್ರೀತಿ ಪವಿತ್ರ ಐತಿ.
ಏ ನೀ ಹೇಳ, ಇಟ್ಕೊಂಡಕ್ ಬೇಕಾ ಕಟ್ಕೊಂಡಕ್ ಬೇಕಾ?
ಮೊನ್ನೆ ಲಗ್ನ ಆಗೈತಿ, ಯಾಕ ಮತ್ತೆ ಜಗಳ ಮಾಡಕತ್ತವ ಇವಂತವ ಕೇಳ್ಯಾರ ಬರ್ತೀನಿ ತಡಿ.
ಈಕಿ ನೀನ್ ಹಂಗ ಬಿಡ್ತೀನಿ ತಿಳ್ಕೊಂಡೇನಿ, ಊರಲ್ ಮಂದಿನ್ ಕೂಡಿಸ್ತೀನಿ, ನ್ಯಾಯ ಪಂಚಾಯತಿ ಮಾಡಿಸಿ ಈಕಿನ್ ತಲಿ ನುಣ್ಣಗೆ ಬೋಳಿಸಿ ಕತ್ತಿ ಮೇಲೆ ಮೆರವಣಿಗೆ ಮಾಡ್ತೀನಿ.
ನಾನು ಊರಾಗ ನಿನ್ ತಲಿ ನುಣ್ಣಗೆ ಬಳಸ್ತೀನಿ ನಡಿ, ಗೊತ್ತಾಕೈತಿ ಯಾರ್ ಬಳಸ್ತಾರ ಅಂತ ಹೇಳಿ.
ಏ ಯವ್ವ, ಯಾಕೆ ಕುದ್ದಾಡ್ತಿರು? ಮನ್ ಲಗ್ನ ಆಗೈತೆ.
ಅಯ್ಯ ನೋಡಯ್ಯ, ನಾ ಸಂತಿಗೊತ್ ಹೋಗಿನಿ, ಈಗ ಎದಾಳಿಕಿ ಇಲ್ಲಿ ಗಿಡ್ ಮುಂಗ್ಲಿ ನನ್ ಗಂಡನ್ ಕರ್ಕೊಂಡು ಒಳಗ ಬಾಗಲ ಹಾಕೊಂಡ್ ಬಿದ್ದಾಳ.
ಹಾ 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 ಹಾ. ಅಲ್ಲ, ಆಕಿ ಶಾಂತಿಗೆ ಹೋದಾಗ ಗಂಡನ್ ಕರ್ಕೊಂಡ್ ಮಕ್ಕಂಡ್ ಮತ್ತೆ ಆಕಿ ಸಿಟ್ಟು ಬರಾಗಲ್ಲ ನಾವ. ಆ ನೀನ್ ಅಂತ ಕ್ಯಾವ ಮೊದಲ ಲಗ್ನ ಆದಕಿನ ಇದ್ದಲ್ಲ, ಕೈ ಬರ್ಬೇಕ ಅವ ಲಗ್ನ ಆದ್ಮೇಲೆ. ಚಲೋ ನಿದಾವ ಹೆಂಗಾರ? ಆ ಯಾರು ಗಂಡ ಐತೆ ಬಂಗಾರದ ಅಂತ ಹೇಳ್ತದ, ಬಂದ್ ಕೇಸಿ ಅಲ್ಲಿಗೆಡ್ಸಿಡಕ್ ನೀನು. ಅಯ್ಯ ಚಲೋ ನಿಂದ್ ಬಿಡು ಹೆಂಗಾರ. ಆ ಏಯ್ ನಿನ್ಗಾರ ಹೆಂಗ್ ಸಿಗ್ತೈತೆ ಮೂರ್ಕ ಹಳೆ ಮೂರ್ಕ. ಅಲ್ಲ ಅವಾಗ ಮೊದಲಿದ್ದೆ, ಈ ಕೈ ಬಿಡ್ಬೇಕಿಲ್ಲ ಲಗ್ನ ಆದ್ಮೇಲೆ. ಆ
ಯಾಯಿ ನಿನಗ್ ಗೊತ್ತೈತಿಲ್ಲ ನಾವಿಬ್ರು ಮೊದ್ಲೇ ಪ್ರೀತಿ ಮಾಡಿವ ಅಂತ ಹೇಳಿ.
ಹೌದ್ ಬಿಡ, ಗೊತ್ತಿತ್ತಲ್ಲ ಲಗ್ನ ಆದ್ಮೇಲೆ. ಈಗ ಲಗ್ನ ಆಗೈತೆ, ಕೈ ಬಿಡ್ಬೇಕವ.
ಅಲ್ಲ, ನಮ್ಮ ಮನಿಯವ್ರ ಇನ್ನು ಕೊಟ್ಟು ಮದ್ವಿ ಮಾಡಿಲ್ಲ ಅಂದ್ರ ನಾ ಪ್ರೀತಿ ಮಾಡೋದ್ ಬಿಟ್ಟು ಬಿಡ್ಬೇಕೇನು?
ಅಯ್ಯ ಅಯ್ಯ, ಮತ್ ಗಂಟು ಬಿದ್ದಿದೆ ನೀ ಗೋಳ್ ಅವ್ಯಾದ ಗಂಡ ಹೆಂಡ್ತಿ ನಗರ್ಸಾಕ. ಹಾ ಅಯ್ಯ ಅಯ್ಯ, ಮದ್ವೆ ಆಗ್ತದೆ ಆಕಿದ ನಡೆಯದ, ನಿಂದ ಏನು
ಇಲ್ಲ, ನಾ ಮತ್ ಮದ್ವಿ ಆಗ್ತೀನಿ ಅವ್ನ.
ಇಲ್ಲಿ ನಾ ಜೀವಂತ ಇರ್ಬೇಕಾದ್ರ ನೀ ಇನ್ನೊಂದ್ ಮದ್ವೆ ಹಾಕಿ ನನ್ ಹೆಣದ ಮೇಲೆ ಮದ್ವೆ ಆಗುದ್ ನೀ
ನಡೆಯಲ್ಲ. ಹಾ
ಯಾಕ ಆಗ್ಬಾರ್ದು ಅಂತೀನಿ?
ಆಕಿನ.
ಇಬ್ಬಿಬ್ರು ಹೆಂಡ್ತೀರ ಆದವ್ರು ಯಾರು ಇಲ್ಲೇನು ಜಗತ್ನಾಗ ಊರಾಗ?
ಹಂಗದಾರ ಮೇಲಿರೋ ರಾಕಿ ರಾಕಿ ಮದ್ವೆ ಆಗ್ತಿದ್ಯಾ, ನಿಂದ ಏನು ನಡೆಯಲ್ಲ. ನಿನ್ನ ಆಗ ಇಬ್ಬರು ಜಾಡ್ಸಿದ್ರ ಓದ್ತಾರ ಇಬ್ಬರು.
ನೀ ಏನ್ ಶಾಣೆ ಇದೀಯ ನಿನ್ ಜೋಡಿ ಬಾಳೆ ಮಾಡ್ಬೇಕವ.
ಅಯ್ಯ ಬರೀ ಆಕಿಗೆ ಹೇಳ್ತ್ಲ, ಇಲ್ಲಿ ನಿಂತಲ್ಲ ಇವನಿಗಟ್ ಹೇಳ.
ಹೇಳ. ಆ ಮತ್ ಇಟ್ಕೊಂಡು ಹೇಳ್ತಲ್ಲ. ಅಲ್ಲಪ್ಪ, ಏಟಿ ಮಾಡ್ಕೊಂಡಿರಿ ಬಂಗಾರದಂತ ಏಟಿ ಅದಾಳ, ಕೈ ಬಿಡ್ಬೇಕಪ್ಪ ಆಕಿನ. ಆ ಮತ್ತೆ ಆಕಿನ ಜೊತೆ ಮಾಡ್ಕೊಂಡ್ ಬಂದ್ರೆ ಹಂಗ ನೀನು ಕೋಡಿ. ಆ ಗಂಡ ಏಟಿ ಚಂದಾಗಿ ಬಾಳೆ ಮಾಡ್ಕೊಂಡ್ ತಿಂತಾರಪ್ಪ, ಬಂಗಾರದಂತ ಏಟಿ ಅದಾಳಪ್ಪ, ಆಕಿನ ಕೈ ಬಿಡ್ಬೇಕಪ್ಪ. ಏನ ಸೂಳಿ ಹರ್ಕೊಂಡ್ ತಿನ್ಲಂತ, ಗೆಣತಿ ಹರ್ಕೊಂಡ್ ತಿನ್ನಂತ ಸುಳ್ಳನ್ನ ಕೈ ಬಿಡ್ಬೇಕ. ಗಂಡ ಏಟಿ ಮಾಡ್ಕೊಂಡ್ ತಿಂದ್ರ ನಿಮ್ ಬಾಳ ಬರ್ತೈತಿ ಮುಂದ.
ಯಾಯಿ ನಾ ಪ್ರೀತಿ ಮಾಡಾಕತ್ತೀನಿ ಅವ್ನ, ನೀ ಏನೇನ ಮಾತಾಡ್ಬೇಡ.
ಏನ್ ಫ್ರೀಜ್ ಮಾಡ್ತದೆ ಗಂಡ ಏಟಿಗೆ ಹಿಂಗ ಜಗಳ ಹಚ್ಚಿ ನಿಂದ್ರಿಸಿದಿ ನೀನು.
ಅವನು ಪ್ರೀತಿ ಮಾಡತ್ತ, ನಾನು ಪ್ರೀತಿ ಮಾಡತ್ತೀನಿ, ಅದಕ್ಕ ಇನ್ನಾನು ಬಿಟ್ಟಿಲ್ಲ ನಾವು.
ಅಯ್ಯ ಅಯ್ಯ, ಮತ್ತೆ ಅದ ಅವನ ನೀನೇನಂತ ಏನ ಬಣ್ಣಕ್ ಮರಳ ಅಂತ ನೀನು ಮಾತಿಗೆ ಮೆಚ್ಚಿಕೇಸಿ ಬಂದ ಈ ಗಂಡ ಹೆಂಡತಿ ಜಗಳ ಹಚ್ಚಿಲ್ಲ. ಈಗ ಮನೆ ಕಾದನ ಬೇಸಿದೇವ ಹೆಂಗಾರ ಚಲೋ ಇದೆ.
ನೋಡಯ್ಯ, ನೀ ಇಟ್ಟೆಲ್ಲ ಬುದ್ಧಿವಾದ ಹೇಳಾತಿ ಅಂದ್ರೆ ತಿಳ್ಕೊಳಕ್ ತಯಾರಿಲ್ಲಕಿ. ಪ್ರೀತಿ ಮಾಡ್ತೀನಿ, ಎರಡನೇ ಮದ್ವೆ ಹಾಕಿನಿ ಅಂತ ಆಕಿ ನಾ ಹಂಗ ಬಿಡುದಿಲ್ಲ, ತಲ್ಲಿ ನುಣ್ಣಗೆ ಬೋಳಿಸಿ ಕತ್ತಿ ಮೇಲೆ ಮೆರವಣಿಗೆ ಮಾಡ್ತೀನಿ.
ಬ್ಯಾಡ ಬ್ಯಾಡ, ಅದನ್ನ ಹಂಗ ನಾನ್ ಹೇಳ್ದಂಗೆ ಕೇಳಿ. ಈಗ ಆಕಿನ ಮೆರವಣಿಗೆ ಮಾಡಾಕ ಇಲ್ಲಿ ಇಲ್ಲಿ ಅಷ್ಟ ಗೊತ್ತೈತಿ, ಓಣ್ಯಾಗ ಊರಿಗ್ ಊರಾಗ ಗೊತ್ತಿಲ್ಲ. ಆ ಅದನ್ನ ಈಗ ನಿನ್ ಮರದ ಹೋಗಲ್ಲ, ನಿನ್ನ ಗಂಡನ ಮರದ ಕಳಿಬೇಡ ಯವ್ವ, ಕಳಿಬೇಡ. ನಾನ್ ಹೇಳ್ದಷ್ಟು ಕೇಳು, ನಾನ್ ಹೇಳ್ದಷ್ಟು ಕೇಳಿದ್ರ ನಿನ್ ಬಾಳ ಶುದ್ಧ ಆತೈತೆ. ಏ ಯವ್ವ, ನೀನು ಈ ಮನೆಗೆ ಬಂದೆ ಅಂದ್ರ ಬಾಕಿ ಪ್ರಾತತ್ ಮಾಡಿ ಇದ ಕಡೆ ನೋಡು. ಬಂದೆ ಅಂದ್ರ ನುಣ್ಣಗ್ ತಲಿ ಬಳಸಿ ಕಳ್ಸ್ ನೋಡ್, ಮತ್ ನಾನ ಕಳ್ಸ್ನಿ. ಈಗ ಜಾಗ ಖಾಲಿ ಮಾಡಿ ಮೊದ್ಲು ಬರ್ಬಾರ್ದ ನೀನು. ಆ ಸೀದಾ ಕಡೆ ನೋಡು, ಬಂದೆ ಅಂದ್ರ ನೋಡ್ ಮತ್ತೆ ತಿಪ್ಪಲಾತೈತೆ.
ಆಯ್ತು.
ಅವ್ಯಾಡು ಚೆನ್ನಾಗಿ ಮಾಡಿಸ್ಕೊಂತಿರ್ತಾವ. ನೀನ್ ಅಡ್ಗೆಡ್ಸಕ್ ಬಂದ್ ಎಲ್ಲ ಗಬ್ಬೆ ಎಬ್ಸಿದಿ ನಡಿ, ಚಳಿ ಬೇಸನು ಇನ್ನೇನ್ ಬಾ ನೀನು ಚಳಿ ಬಸ್ ನಾನು.
ಮತ್ತೇನ್ ನೋಡ್ತಿ, ನಡಿ ಏನ್ ಸಾಕ.
ನೋಡವ್ವ, ಅದನ್ನ ತಲೆಯಾಗ ಇಟ್ಕೊಂಡ್ ನಾದ ನೀನು ಇಟ್ಕೊಂಡ್ ಕುಂತ ಕೇಸಿ ಆಗಲ್ಲ ಗಂಡಗ ಹಿಂಗ್ ಮಾಡ್ರಿ ಹಿಂಗ್ ಮಾಡ್ರಿ ಅಂತ ಕೇಸಿ ಕಿಟ್ ಕಿಟ್ ಕೊಟ್ಬೇಡ. ನೀವು ಅದನ್ನೆಲ್ಲ ಕೈ ಬಿಡ್ಬೇಕು. ಕೈ ಬಿಟ್ಟು ಕೇಸಿ ಮುಂದ ಸೋಸಾರ ಚಲೋ ಹೊತ್ನ್ಯಾಗ ಮಾಡ್ಕೊಂಡ್ ಹೋಗ್ರಿ. ಗುದ್ದಾಡ್ಬೇಡಿ ಗಂಡ ಯಾಡ್ರಿ, ಗುದ್ದಾಡಿದ್ರೆ ಏನು ಲಾಭ ಇಲ್ಲ. ಅದನ್ನ ಕೈ ಬಿಡ್ಬೇಕು. ಅದನ್ನ ಕೈ ಬಿಟ್ಟು ಮುಂದ ಚಲೋತ್ನ್ಯಾಗ ಬಾಳ್ ಮಾಡ್ಕೊಂಡ್ ತಿನ್ರಿ. ಅಯ್ಯಯ್ಯವ್ವ ಚಲೋತ್ನ್ಯಾಗ ಬಾಳ ಮಾಡ್ಕೊಂಡ್ ತಿಂತಾರ ಅಂತ ಇಡೀ ಊರ್ ಮಂದಿ ಐದು ಬಾಯಾಗ ಬರ್ತೀರಿ ನೀವು. ಹೆಸರು ಬರ್ತೈತೆ ನಿಂದು ನಿಂದು ಬರ್ತೈತೆ. ಗಂಡಿಗೇನು ಮರ್ಯಾದೆ ಕಳಿಬಾರ್ದು. ಹಂಗಂದು ಹಿಂಗಂದು ಅಯ್ಯಯ್ಯವ್ವ ಎಷ್ಟು ಬುದ್ಧಿವಂತದ ಹೆಣ್ಮಗ ಅಂತ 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 ನಿನಗ್ ಬರ್ತೈತಿ ಮರ್ಯಾದೆ. ಆಗ ಚಲೋ ಹೊತ್ನ್ಯಾಗ ಬಾಳ್ ಮಾಡ್ಕೊಂಡ್ ತಿನ್ರಿ, ಹೋಗ್ರಿ ಮಾಡ್ಕೊಂಡ್ ತಿನ್ ಹೋಗ್ರಿ ಯಾವ.
ಆಯ್ತಳಾಯ್.
ಹಾ.